ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ.
ಮನೆಯದು ಡಾಕ್ಯುಮೆಂಟ್ಸು, ದುಡ್ಡು, ಒಂದು ಸ್ವಲ್ಪ ದುಡ್ಡು, ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಎಲ್ಲ ಹಾಸಿಗೆ ಒಳಗೆ ಇಕ್ಬಿಟ್ಟು ತಂದವ್ರೆ.
ಹಾಂ,
ನಾವೇನು ಮಾಡಿದ್ವಿ, ಅದು ಎತ್ಕೊಂಡು ಬೆಂಕಿ ಹಾಕ್ಬೇಕಂತ ಎತ್ಕೊಂಡು ಬೆಂಕಿ ಹಾಕ್ಬಿಟ್ಟಿದ್ದಾರೆ. ಅದೇನಾಗಿದೆ, ಫುಲ್ ಬರ್ನಾಗ್ಬಿಟ್ಟಿದೆ, ಅದೆಲ್ಲ ಸುಟ್ಟೋಯ್ತು. ನಮಗೂ ಇಲ್ಲ, ಅವ್ರಿಗೂ ಇಲ್ಲ, ಹುಡುಗರಿಗೂ ಇಲ್ಲ, ಎಲ್ಲ ಮನ್ಪಾಲಾಯ್ತು.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಇವರು ಶ್ರೀಯುತ ದುರ್ಗಾಪ್ರಸಾದ್ ಅವರು, ಹೇಗಿದ್ದೀರಣ್ಣ?
ಚೆನ್ನಾಗಿದೆ ಸರ್.
ಸೊ ಏನಿದೆ ದಯವಿಟ್ಟು ಹೇಳಿ ಇದು.
ಸರ್ ಇದೇನಂದರೆ ಇವಾಗ ಇಲ್ಲಿ ಬಂದಿರೋ ಇಲ್ಲಿ ಬಂದಿದೆಯಲ್ಲ ಬಾಡಿಗಳು, ಈ ಬಾಡಿಗಳು ಬಂದಿರೋ ಕಸ ಎಲ್ಲ ಇಲ್ಲಿ ಹಾಕಿರ್ತಾರೆ.
ಹಾಂ ಹಾಂ,
ಅಲ್ಲಲ್ಲ ಕಸ, ಹೂವು, ಬಟ್ಟೆ, ಆಮೇಲೆ ಅದು ಪೂಜೆ ಮಾಡೋ ಸಾಮಾನು, ಆಮೇಲೆ ಚಟ್ಟ, ಪಲ್ಲಕ್ಕಿ ಎಲ್ಲ ತಂದು ಇಲ್ಲಿ ಹಾಕ್ತಾರೆ.
ಕಸ ಅಂದರೆ? ಹ್ಞೂ ಹ್ಞೂ ಹಾಂ, ಇದೊಂದು ಹಾಂ
ಇದೊಂದು ಪಾಯಿಂಟು. ಕಚರ ಇಲ್ಲಿ ಹಾಕೋ ಇದೆಲ್ಲ ಪಾಯಿಂಟ್ ಇದು. ಈ ಪಾಯಿಂಟ್ ಏನು ಮಾಡ್ತಾರೆ ಹುಡುಗರು, ಇದೆಲ್ಲ ಕ್ಲೀನ್ ಮಾಡ್ತಾರೆ.
ಹ್ಞೂ
ಒಂದೊಂದು ಮೂಟೆಯಲ್ಲಿ ಕಟ್ಟಿಕ್ತಾರೆ. ಮೂಟೆ ಕಟ್ಟಿಕ್ಬಿಟ್ಟು ಇಲ್ಲ ಇಲ್ಲ ಎಲ್ಲ ಸೇರಿ ಒಂದು ಕಟ್ಟಿಕ್ತಾರೆ.
ಒಂದೊಂದು ಹೆಣದ್ದು ಒಂದೊಂದು ಕಟ್ಟಿಕ್ತಾರೆ ಕಟ್ಟಿಕ್ತಾರೆ.
ಇವ್ರದ್ದೆಲ್ಲ ಆದಮೇಲೆ ಒಂದು ಟೈಮ್ ಹೋಗ್ತಾರೆ ಸರ್. ಇವ್ರದ್ದೆಲ್ಲ ಆದಮೇಲೆ ಒಂದು ಟೈಮ್ ಹೋಗ್ತಾರೆ. ಆಮೇಲೆ ತಿರ್ಗಾ ಬೆಳಿಗ್ಗೆ ಬಂದು ಒಂದು ಟೈಮ್ ಹೋಗ್ತಾರೆ. ಕ್ಲೀನ್ ಮಾಡ್ಬಿಟ್ಟು ತಂದು ಇಲ್ಲೆಲ್ಲ ಹಾಕ್ತಾರೆ.
ಹಾಂ
ಈ ಆ್ಯಂಬುಲೆನ್ಸ್ ಅವ್ರು ಬರ್ತಾರೆ. ಇವಾಗ ಒಂದು ಆ್ಯಂಬುಲೆನ್ಸ್ ಬಂತಂದರೆ ಅಲ್ಲೆಲ್ಲ ಹಾಕಲ್ಲ, ಸೀದಾ ಇಲ್ಲಿ ಬರ್ತಾರೆ.
ಹಾಂ, ಇಲ್ಲಿಗೆ ಬರುತ್ತೆ.
ಹಾಂ, ಇಲ್ಲೇ ಬಂದು ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಅವರೆಲ್ಲ ಎಲ್ಲ ಕ್ಲೀನ್ ಮಾಡ್ಬಿಡ್ತಾರೆ. ಇಲ್ಲಿರೋ ಹುಡುಗರು ಏನು ಮಾಡ್ತಾರೆ ಅಂದರೆ, ಇಲ್ಲೇ ಅದು ಅವ್ರದ್ದೇ ಸಪ್ರೇಟ್ ಒಂದು ಕಾಂಟ್ರಾಕ್ಟ್ ಇದೆ, ಅದು ಕಾಂಟ್ರಾಕ್ಟ್ ಜನರಾಜ್ ಅವ್ರು ಹತ್ಕೊಂಡಿರೋದು. ಅವ್ರ ಕಾಂಟ್ರಾಕ್ಟ್ ಹುಡುಗರು ಇದ್ದಾರೆ. ಅವ್ರ ಹುಡುಗರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಬಟ್ಟೆ ಹಾಕ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಹೂವು ಹಾಕ್ಬಿಟ್ಟು ಕಟ್ಟಿಕ್ತಾರೆ. ಇಲ್ಲಿ ಏನಾಗಿದೆ, ಎರಡು ಡಿವೈಡ್ ಮಾಡಬೇಕು.
ಏನು?
ಒಂದು ಹಸಿ ಕಸ ಒಂದು, ಒಂದು ಕವರ್ ವೇಸ್ಟೇಜ್ ಒಂದು.
ಹಾಂ,
ಹಸಿ ಕಸ ಬಂದರೆ ಹೂವು, ಎಲೆ, ಈ ಬೂದಿ ಎಲ್ಲ ಹಸಿ ಕಸನೇ ಬರೋದು, ಆಯಿತಾ? ಆ ಹಸಿ ಕಸ ಡಬಲ್ ಸಪ್ರೇಟ್ ಮಾಡ್ತಾರೆ. ಇನ್ನು ಕವರ್ ಗಿವರೆಲ್ಲ ಸಪ್ರೇಟ್ ಮಾಡು. ಇವಾಗ ಇದು ಹೋಗ್ತಾ ಇರೋದೆಲ್ಲ ಹಸಿ ಕಸನೇ.
ಇದು ಹಸಿ ಕಸ ಈಗ ನೋಡಿ, ಬರೀ ಹೂವು ಇದೆ ಒಳಗಡೆ.
ಹಾಂ, ಬರೀ ಹೂವನೇ ಇರುತ್ತೆ. ಇವಾಗ ಏನು ಮಾಡ್ತಾರೆ, ಅದನ್ನ ಕವರ್ ಗಿವರೆಲ್ಲ ಸಪ್ರೇಟ್ ಮಾಡ್ಕೊತಾರೆ.
ಹಾಂ ಹಾಂ
ಪಾಪ ಇರುವ ಕಷ್ಟನೇ ಹೇಳೋಕ್ಕಾಗಲ್ಲ, ಪಾಪ ಕಷ್ಟ ತುಂಬ ಇದೆ.
ಹಾಂ
ಹೂವು ಸಪ್ರೇಟ್ ಮಾಡ್ಬೇಕು, ಅದಕ್ಕೆ ಸಪ್ರೇಟ್ ಮಾಡೋಕ್ಕಲ್ಲ. ಇಲ್ಲಿ ಆಂಬುಲೆನ್ಸ್ ಏನು ಮಾಡ್ತಾರೆ ಅಂದರೆ ಅಲ್ಲೆಲ್ಲ ಬಿಸಾಕ್ಬಿಡ್ತಾರೆ, ಅಲ್ಲೆಲ್ಲ ಬಿಸಾಕ್ಬಿಡ್ತಾರೆ.
ಹಾಂ
ನೋಡಿದ್ರಲ್ಲ ನೀವು ಮಷೀನ್ ಹೆಂಗಿದೆ ಅಂತ, ಎಷ್ಟು ಕ್ಲೀನಾಗಿದೆ ಅಂತ.
ಹಾಂ ಹಾಂ, ಫುಲ್ ಗುಡ್ಸ್ಕೊತೀರ.
ಹಾಂ, ಫುಲ್ಲು ಇದು ಫುಲ್ಲು ಗುಡಿಸ್ಬೇಕು, ಎಲ್ಲ ಕ್ಲೀನಾಗಿ ಗುಡಿಸ್ಬೇಕು. ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ, ಆರು ಗಂಟೆಯಿಂದ ಹಿಡಿದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಕ್ಲೀನ್ ಆಗಿಬಿಡ್ಬೇಕು ಈ ಜಾಗ.
ಹ್ಞೂ
ಆಮೇಲೆ ಮೇಲೆ ಹೋಗ್ತಾರೆ ಕ್ಲೀನ್ ಮಾಡೋಕ್ಕೆ ಅವರು. ಅದೇ ಎಲ್ಲ ಕ್ಲೀನ್ ಮಾಡಿಬಿಟ್ಮೇಲೆ ಅವ್ರು ಇದು ಮಾಡ್ಕೊತಾರೆ. ಇನ್ನು ಪಲ್ಲಕ್ಕಿ ಬರ್ತಾರೆ, ಪಲ್ಲಕ್ಕಿ ಅದು ಪಲ್ಲಕ್ಕಿ ದೊಡ್ಡ ಪಲ್ಲಕ್ಕಿ ಬರ್ತಲ್ವ, ಆ ಪಲ್ಲಕ್ಕಿ ಎಲ್ಲ ತಂದು ಇಲ್ಲ ಹ್ಞೂ ಇಪ್ಪತ್ತು ಮೂವತ್ತು ಸಾವಿರ ಐವತ್ತು ಸಾವಿರ ಅರವತ್ತು ಸಾವಿರ ತರ್ತಾರಲ್ವಾ, ಆ ಪಲ್ಲಕ್ಕಿ ತಂದು ಇಲ್ಲಿ ಬಿಸಾಕ್ತಾರೆ.
ಹ್ಞೂ ಅದೇ ಹೂವಿನ ಪಲ್ಲಕ್ಕಿ ರೌಂಡ್ ರೌಂಡ್ ಇರುತ್ತಲ್ಲ, ಹಾಂ ತರ್ತಾರೆ. ಹಾಂ, ಇಪ್ಪತ್ತ್ಮೂರು ಸಾವಿರ ಕೊಟ್ಟು
ಹ್ಞೂ, ಪಲ್ಲಕ್ಕಿ ಒಂದೊಂದು ಪಲ್ಲಕ್ಕಿ ಬಂದು ಇಪ್ಪತ್ತು ಸಾವಿರ ಸರ್.
ಅದು ಹೂವಿನ ಪಲ್ಲಕ್ಕಿ.
ಹೂವಿನ ಪಲ್ಲಕ್ಕಿ ಅಂದರೆ ದೊಡ್ಡದು, ಒಂದು ಈ ಗೋಡ್ರು ಗೀಡ್ರೆಲ್ಲ ಮಾಡ್ತಾರಲ್ವಾ ಪಲ್ಲಕ್ಕಿ, ಆ ದೊಡ್ಡ ದೊಡ್ಡದು ತಂತಾರೆ.
ಹಾಂ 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 ಹಾಂ
ಆ ತಂದು ಹಾಕ್ಬಿಡ್ತಾರೆ ಈ ಥರ. ಹಾಕ್ಬಿಟ್ಮೇಲೆ ಅವ್ರು ಏನು ಮಾಡ್ತಾರೆ, ಇದ್ರಲ್ಲಿ ಹಾಕ್ಬಿಡ್ತಾರೆ, ಅದು ಹೋಗಲ್ಲ ಬಿ ಎಂ ಪಿಗೆ. ಅದು ನಾವೇನು ಮಾಡ್ತೀವಿ, ತೊಗೊಂಡೋಗಿ ಡಂಪಿಂಗ್ ಮಾಡ್ಬಿಡ್ತೀವಿ.
ಹಾಂ,
ಎಲ್ಲಿ ಆ ಒಂದು ಅದಕ್ಕೊಂದು ಸಪ್ರೇಟಾಗಿ ಒಂದು ಜಾಗ ಇಕ್ಕಿದ್ದೀವಿ.
ಪಲ್ಲಕ್ಕಿ ಹಾಕಕ್ಕೆ.
ಪಲ್ಲಕ್ಕಿ ಚಟ್ಟ, ಈ ಪಲ್ಲಕ್ಕಿ ಇವಾಗ ನೋಡಿದ್ರಲ್ಲ ಚಟ್ಟ ಕಟ್ತಿಲ್ಲ ಅದು, ಆಮೇಲೆ ಈ ಮಿಕ್ಕಿರೋ ಸೌದೆಗಳು ಎಲ್ಲ ತಂದು ಒಂದು ಕಡೆ ಹಾಕ್ಬಿಟ್ಟು ಅದನ್ನ ಬರ್ನ್ ಮಾಡ್ತೀವಿ.
ಹ್ಞೂ
ಅದನ್ನ ಬರ್ನ್ ಮಾಡ್ಬಿಟ್ಟು ಅದು ಬೂದಿ ಆದಮೇಲೆ ಆ ಬೂದಿನ ಏನು ಮಾಡ್ತೀವಿ, ಟ್ಯಾಕ್ಟ್ರಿಗೆ ಹಾಕಿ ಕಳಿಸ್ತೀವಿ.
ಹಾಂ ಹಾಂ
ಅದು ಟ್ಯಾಕ್ಟ್ರ್ ಹಾಕೋವಾಗ ಅಷ್ಟೇ, ಬೆಳಿಗ್ಗೆ ಹೋಗೋಕ್ಕಾಗಲ್ಲ, ಬೆಳಗಿನ ಜಾವ ಮಧ್ಯಾಹ್ನ ಜಾವ ಹೋಗೋಕ್ಕಾಗಲ್ಲ. ಯಾಕಂದರೆ ಬಾಡಿಗೆಲ್ಲ ಬರುತ್ತೆ. ನೈಟ್ ಹತ್ತು ಗಂಟೆ ಮೇಲೆ, ಏಳು ಗಂಟೆ ಮೇಲೆ, ಎಲ್ಲ ಸಾಯಂಕಾಲ ಆರು ಗಂಟೆ ಮೇಲೆ ಹಾಗೆ ಬಂದು ತಗೊಂಡು ಕಳಿಸ್ತೀವಿ ಆ ಬೂದಿನ.
ಆ ಬೂದಿನ. ಹಾಂ ಹಾಂ
ಇಲ್ಲಾಂದರೆ ಇದೇ ಹಸಿ ಕಸಗೆ ನಾವು ಹಾಕಿ ಕಳಿಸ್ತೀವಿ ಒಂದೊಂದು ಸಲ.
ಹ್ಞೂ. ಸೊ ಈಗ ಹಸಿ ಕಸ ಎಲ್ಲಿಗೆ ಹೋಗ್ತಾ ಇದೆ?
ಅದು ಡಮ್ಮಿ ಕಾರ್ಪೊರೇಷನ್, ಅದು ಕಾರ್ಪೊರೇಷನ್ ಸರ್.
ಕಾರ್ಪೊರೇಷನಾ? ಹಾಂ, ಓಕೆ. ಒಣ ಕಸ ಏನು ಮಾಡ್ತೀರಾ?
ಅದು ಅಲ್ಲೇ ಅವ್ರಿಗೆ ಅವ್ರು ಇವಾಗ ಇದು ಹಾಕ್ಬಿಟ್ಟು ಬಂದು ಇನ್ನೊಂದು ಆಟೋ ಬರುತ್ತೆ, ಇನ್ನೊಂದು ಗಾಡಿ ಬರುತ್ತೆ.
ಹಾಂ,
ಇವಾಗ ಲಾರಿ ಏನೋ ಕೆಟ್ಟೋಗಿದೆ ಅಂತ ಹೋಗಿದ್ದಾರೆ, ಇದು ಇನ್ನೊಂದು ಗಾಡಿ ಬರುತ್ತೆ. ಇನ್ನೊಂದು ಗಾಡಿ ಬಂದು ಅದು ಆ ಕಸ ತೊಗೊಂಡೋಗಿ ಹಾಕ್ತಾರೆ, ಒಣ ಕಸ ಅದು ಅದು ತೊಗೊಂಡೋಗಿ ಅದೊಂದು ಸಪ್ರೇಟ್ ಮಾಡ್ತಾರೆ
ಒಣ ಕಸ. ಓಕೆ. ಹಾಂ ಹಾಂ. ಈ ಚಾಪೆ ಗೀಪೆ ಎಲ್ಲ ಹಾಕಿದಾರಲ್ಲ, ಯಾರು ಹಾಕಿದ್ದು ಚಾಪೆ ಗೀಪೆ ಅದೆಲ್ಲ?
ಸರ್. ಚಾಪೆ ಅಂದರೆ ಇವಾಗ ಬಾಡಿ ಬರ್ತಲ್ಲ ಸರ್, ಮನೇಲಿ ಏನು ಮಾಡ್ತಾರೆ, ಬಾಡಿ ಎತ್ಕೊಂಡ್ ಫಸ್ಟ್ ಫ್ಲೋರಲ್ಲಿ ಇರುತ್ತೆ, ಬಾಡಿ ತೊಗೊಂಬರೋಕ್ಕಾಗಲ್ಲ.
ಹಾಂ,
ಅದನ್ನ ಬೆಸಿಟ್ಟು ಇಲ್ಲದೆ ಇದು ಚಾಪೆಗಳು, ಹಾಸಿಗೆ, ಒಬ್ಬ ಸತ್ತದ ಮೇಲೆ ಒಂದು ಏನು ಇರಬಾರ್ದು ಅಂತ ಐಡಿಯಾ ಅವ್ರದ್ದು, ಜನರದು.
ಹಾಸಿಗೆ. ಸೊ ಸತ್ತೊಂದು ಏನು ವಸ್ತುಗಳು ಇಟ್ಕೋಬಾರ್ದು ಅಂತ.
ಇಟ್ಕೋಬಾರ್ದು, ತೊಗೊಂಬಂದು ಹಾಕ್ಬಿಡ್ಬೇಕು ಅಂತ.
ಹಾಂ
ಅದೇನು ಮಾಡ್ತಾರೆ, ತೊಗೊಂಬಂದು ಇಲ್ಲಿ ಹಾಕ್ಬಿಡ್ತಾರೆ.
ಹಾಂ
ಈ ಹಾಸಿಗೆ ಈ ನೋಡಿದ್ರಲ್ಲ, ಅಲ್ಲೇ ಒಂದು ದಪ್ಪ ಹಾಸಿಗೆ ಬೇರೆ ಕೇಳಿದ್ರೆ ಅಲ್ಲಿ ಈ ಹಾಸಿಗೆ, ಈ ಪ್ಲಾಸ್ಟಿಕ್ಕು ಇವು, ಆಮೇಲೆ ಮೆಡಿಷನ್ನು, ಇಂಜೆಕ್ಷನು, ಡಯಾಬಿಟಿಸಲ್ಲಿ ಇಂಜೆಕ್ಷನ್ ಹಾಕೊಂತಾರೆ ಗೊತ್ತಾ, ಪಿನ್ ಪಿನ್ನು, ಅದು ಟ್ಯಾಬ್ಲೆಟ್ಸ್ಗಳು ಎಲ್ಲ ಇಲ್ಲಿ ತಂದಾಕ್ತಾರೆ.
ಹಾಂ
ಆಯ್ತಾ, ಇದನ್ನ ನಾವು ಡಿವೈಡ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿ ಕಳಿಸ್ಬೇಕು.
ಹಾಂ ಹಾಂ. ಈಗ ಹಾಸಿಗೆ ಆ ಚಾಪೆ ಬಳಸೋಕ್ಕಾಗಲ್ವಾ ವಾಪಸ್ಸು? ರೀಯೂಸ್ ಮಾಡೋಕ್ಕಾಗಲ್ವಾ?
ಹೆಂಗೆ ಮಾಡ್ತಾರೆ ಸರ್? ಎಲ್ಲಿಂದ ಮಶಾನಗಂದ ಮಶಾನ ಒಳಗೆ ಬರೋಕ್ಕೆ ಭಯ ಪಡ್ತಾರೆ, ಹೆಂಗೆ ರೀಪೀಸ್ ಆಗುತ್ತೆ?
ಹಾಂ, ಅದನ್ನ ಮರುಬಳಕೆ ಮಾಡಲ್ಲ.
ಏನೂ ಇಲ್ಲ, ಎಲ್ಲ ಎಲ್ಲ ಬೆಂಕಿ ಹಾಕ್ತೀವಿ, ಅದೆಲ್ಲ ಬರ್ನಿಂಗ್ ಮಾಡ್ಬಿಡ್ತೀವಿ.
ಹಾಂ
ಎಲ್ಲ ಬರ್ನಿಂಗ್ ಮಾಡಿದ್ಮೇಲೆ ಎತ್ಕೊಂಡು ಬಿ ಬಿ ಎಂ ಕಳಿಸ್ತೀವಿ. ಈ ಹಾಸಿಗೆ ಒಂದೊಂದು ಹಾಸಿಗೆ ಏನು ಮಾಡ್ತೀವಿ, ಇದಕ್ಕೆ ಆಟೋಗೆ ಹಾಕಿ ಕಳಿಸ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಅದು ಅವರು ಡಂಪಿಂಗ್ ಮಾಡ್ಬಿಡ್ತಾರೆ.
ಈಗ ಬಾಡಿ ಒಂದು ಮನುಷ್ಯ ಸತ್ತ ಮೇಲೆ ಒಂದು ವಸ್ತುಗಳು ಬಳಸಬಾರ್ದು ಅಂತಾರಲ್ಲ, ಆ ಮನುಷ್ಯ ಬಳಸ್ತಾ ದುಡ್ಡೆಲ್ಲ ಬಿಸಾಕಲ್ವಲ್ಲ ಜನ?
ಯಾರು ಗೊತ್ತು ಸರ್ ಅದು? ಅವನಿಗೆ ಮನುಷ್ಯನ ಸತ್ತೋಗಿರೋ ಮನುಷ್ಯನಂತಾನೆ ಕೇಳಬೇಕು, ಯಾಕಪ್ಪ ಸ ಬಿಟ್ಬಿಟ್ಟು ಹೋಗುತ್ತೆ ದುಡ್ಡು ಅಂತ.
ಹಾಂ, ಈಗ ಮನುಷ್ಯ ಬಳಸ್ತಾರೆ ಹಾಸಿಗೆ, ದಿಂಬು, ಚೊಂಬು ಎಲ್ಲ ಬಿಸಾಕ್ತಾರಲ್ಲ.
ಕರೆಕ್ಟಾ ಸರ್? ಇಲ್ಲಿ ಅದು ಬಿದ್ದಿದೆ, ಇದು ಅದು ಆಗಿದೆ ಸೀನು.
ಹಾಂ
ಈ ಮನೆಯದು ಡಾಕ್ಯುಮೆಂಟ್ಸು, ದುಡ್ಡು, ಒಂದು ಸ್ವಲ್ಪ ದುಡ್ಡು, ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಎಲ್ಲ ಹಾಸಿಗೆ ಒಳಗೆ ಇಕ್ಬಿಟ್ಟು ತಂದವ್ರೆ.
ಹಾಂ
ನಾವೇನು ಮಾಡಿದ್ವಿ, ಅದು ಎತ್ಕೊಂಡು ಬೆಂಕಿ ಹಾಕ್ಬೇಕಂತ ಎತ್ಕೊಂಡು ಬೆಂಕಿ ಹಾಕ್ಬಿಟ್ಟಿದ್ದಾರೆ.
ಹಾಂ
ಇವಾಗ ಅಲ್ಲಿ ಹಾಕಿರ್ತಾರೆ, ಎತ್ಕೊಂಡು ಬೆಂಕಿ ಹಾಕ್ತೀವಲ್ವಾ, ಬೆಂಕಿ ಹಾಕ್ಬಿಡ್ತೀವಿ ಹಾಸಿಗೆ.
ಹ್ಞೂ. ಅವನು ಹಾಸಿಗೆ ಒಳಗೆ ಇಟ್ಬಿಟ್ಟವನೆ.
ಅದೇನಾಗಿದೆ, ಫುಲ್ಲು ಬರ್ನಾಗ್ಬಿಟ್ಟಿದೆ. ಬಂದು ನೋಡು ನೋಡಿದ್ದಾರೆ ಅವರು, ಅದು ಬರ್ನಾಗಿರೋದು, ಅವ್ನು ಹಾಸಿಗೆ ಕಟ್ ಮಾಡಿದ್ದು ನೋಡಿ ಬರ್ನಾಗಿದ್ದು, ಅರ್ಧ ಅರ್ಧ ಬಂಕ್ ಬರ್ನಾಗಿರೋದು, ಆ ಬಾಂಡ್ ಪೇಪರ್ ಅರ್ಧ ಕಟ್ಟ ಬನ್ ಬರ್ನಾಗಿರೋದು ಎಲ್ಲ ತಲೆ ಮೇಲೆ ಹೊಡ್ಕೊಂಡು ಹೋಗ್ತಾ ಇದ್ದ.
ಹಾಂ.
ಅದು ನಾವೇನು ಮಾಡೋದು, ನಾವೇನು ನೋಡ್ತೀವಿ, ಅದೆಲ್ಲ ಚೆಕ್ ಮಾಡ್ತೀವ, ಚೆಕ್ ಮಾಡಲ್ಲ, ಎತ್ಕೊಂಡು ನಾವು ಬೆಂಕಿ ಹಾಕ್ತೀವಿ. ಅದೆಲ್ಲ ಸುಟ್ಟೋಯ್ತು. ನಮಗೂ ಇಲ್ಲ, ಅವ್ರಿಗೂ ಇಲ್ಲ, ಹುಡುಗರಿಗೂ ಇಲ್ಲ, ಎಲ್ಲ ಮನ್ ಪಾಲಾಯಿತು.
ಸೊ ಅವ್ನು ಸತ್ತವನೇನು ಮಾಡೋನೆ, ಗುಟ್ಟಾಗಿರ್ಬೇಕು ಅಂತ ಹಾಸಿಗೆ ಇಟ್ಬಿಟ್ಟವನೆ.
ಹ್ಞೂ ಸರ್, ಆಗಿದೆ, ಎಷ್ಟೋ ಜನಕ್ಕೆ ಆಗಿದೆ ಆ ಥರ. ನಾವು ಅವನ ಸತ್ತೋರು ಬಂದ್ಬಿಟ್ಟು ಅದೇನೋ ಪೇಪರ್ ಇತ್ತಪ್ಪ, ಸಿಕ್ತಾ ಇಕ್ತಾ ಅಂತ ಕೇಳ್ತಾರೆ.
ಅಯ್ಯಯ್ಯೋ,
ಸತ್ತಿರೋ ಹೋದ್ಮೇಲೆ ಪೇಪರ್ ಇಟ್ಕೊಂಡು ನಾವೇನು ಮಾಡೋದು, ಅದು ಪೇಪರ್ ವೇಸ್ಟ್ ಪೇಪರ್ ಅಂತ ಬಿಸಾಕಿರ್ತೀವಿ ಅಷ್ಟೇ.
ಅಷ್ಟೇ. ಸೊ ಲಕ್ಷಾಂತರ ರೂಪಾಯಿ ದುಡ್ಡು ಬೆಂಕಿ ಪಾಲು.
ಬಂತೀವಲ್ಲ ಅಷ್ಟೇ.
ಹಾಂ, ಬಟ್ ಬುದ್ಧಿವಂತಿಕೆಯಿಂದ ತಂದು ಬಿಸಾಕಲ್ರು, ಕಾಸು ಬಿಸಾಕಲ್ರಿ ಮನುಷ್ಯರು.
ಅದೇನೋ ಸರ್ ನಮ್ಗೆ ಗೊತ್ತಿಲ್ಲ ಸರ್.
ನೋಡಿ ಬಾಡಿ ಇದು.
ನೀವು ಸತ್ತಿರೋನ ಕೇಳಬೇಕು, ಇಲ್ಲ ಸತ್ತಿರೋನ್ ಜೊತೆ ಇರೋನ್ ಕೇಳಬೇಕು, ಇಬ್ರನ್ನೇ ಕೇಳಬೇಕು. ನಮ್ಮ ಹತ್ರ ಎಲ್ಲ ಇಲ್ಲ. ಯಾಕಂದ್ರೆ ಅವನು ಅವನಿಗೆ ಗೊತ್ತಿರುತ್ತೆ.
ಹಾಂ,
ಇವಾಗ ನಾನು ದುಡ್ಡು ಇಕ್ಕಿದ್ರೆ ನನಗೆ ಗೊತ್ತಿರುತ್ತೆ, ಇಲ್ಲಾಂದ್ರೆ ನನ್ನ ಪಕ್ಕದಲ್ಲಿ ಮಗನಿಗೋ ನಮ್ಮ ಫ್ಯಾಮಿಲಿ ಮೆಂಬರ್ಗೆ ಯಾರಿಗೋ ಹೇಳಿರ್ತೀನಿ ಈ ಥರ ದುಡ್ಡು ಇಕ್ಕಿರ್ತೀನಿ ಅಂತ. ಅವನು ಎಲ್ಲೋ ಇರ್ತಾನೆ, ಎಲ್ಲೋ ಇರ್ತಾನೆ, ಬಂದು ಮಕ್ಕ ಕೇಳ್ತಾನೆ ಬೇಕಾ. ಈ ಕೋವಿಡ್ ಎಲ್ಲ ಅಷ್ಟೇ ಸರ್, ಅಲ್ಲಿ ಇಕ್ಬಿಟ್ಟು ಹೋಗಿದ್ರು ಬಾಡಿನ, ಗೇಟ್ ಇಕ್ಬಿಟ್ಟು ಹೋಗಿದ್ದಾರೆ.
ಅಲ್ಲೇ ಗೇಟಲ್ಲಿ ಇಟ್ಬಿಡ್ಬಿಡೋದು. ಹಾಂ,
ನಾವು ಎಷ್ಟೊಂದು ಸಲ ತಂದಾಕಿದ್ವಿ, ಬರೋದು ಇಲ್ಲ.
ಆ ಕೋವಿಡೆಲ್ಲ ಎಷ್ಟೊಂದು ಏನೋ ಪ್ಯಾಕೇಜು ತೆಗಿಯಲ್ಲ, ಏನೇನೋ ಇತ್ತು ಸರ್, ಅದಿತ್ತು ಇದಿತ್ತು ಇದಿತ್ತು ಅಂತಾರೆ.
ಹಾಂ ಕರೆಕ್ಟ್. ಉಂಗುರ, ವಾಚು
ನಾವೇನು ಮಾಡ್ತೇವೆ ಇವಾಗ? ನಾವು ಅದೇ ಹೇಳೋದು, ನಾವು ಆಚಿತ್ತು ಗೀಜ ತೆಗಿಯೋದೆಲ್ಲ ಇಲ್ಲ, ಹಾಕೋದು ಬೆಂಕಿ ಇಕ್ಕೋದು ಅದೇ ಕೆಲಸ ನಮಗೆ. ಅವಾಗೆಲ್ಲ ಇದ್ದಿದ್ದು. ನಾವು ನೀವು ನಿಂತ್ಕೊಂಡಿರೋ ಜಾಗದಲ್ಲಿ ಬೆಂಕಿ ಇಕ್ಕಿದ್ದೀವಿ, ಇಲ್ಲಿ ಇಕ್ಕಿದ್ದೀವಿ.
ಇಲ್ಲೆಲ್ಲ.
ಹ್ಞೂ, ಆ ಕಾರ್ ತನಕ ಇದೆ ಸರ್.
ಹ್ಞೂ ಬಟ್ ಡೈಲಿ ಬ್ಯುಸಿ ನೀವು.
ಅಲ್ಲ, ನಾನು ನಾನು ಇಲ್ಲಿ ಬಂದು ಒಂದೊಂದು ಹತ್ತು ಹನ್ನೆರಡು ವರ್ಷ ಆಯ್ತು ಸರ್ ಕೆಲಸ. ನಾನು ಬಂದಿದ್ದು ಕ್ಲೀನಿಂಗ್ಗೆ ಆಯಿತಾ. ಇವಾಗ ಡಿಗ್ಗರಾಗಿ ಕೆಲಸ ಆಗಿದ್ದೀನಿ. ಅದೇ ನಮ್ಮ ಮಾರಪ್ಪ ಅವರು, ನಾನು, ನಮ್ಮ ಜಯರಾಮ್ ಅವರು, ವೆಂಕಟೇಶ್ ಅವರು, ಸೀರೋ, ನಾವೆಲ್ಲ ಇವಾಗ ಆಗಿದ್ದು ತಾತ್ಕಾಲಿಕ ಆಗಿ ಮಾಡಿದ್ದಾರೆ. ಯಾವುದೋ ದೇವ್ರ ಪುಣ್ಯದ ಯಾವುದೋ ಒಂದು ಆಗಿದೆ, ಅದು ಒಂದು ಪರ್ಮನೆಂಟ್ ಆದರೆ ನಮಗೂ ಖುಷಿ.
ಹಾಂ, ಬಟ್ ಇನ್ನೂ ಪರ್ಮನೆಂಟ್ ಆಗಿಲ್ಲ.
ಇನ್ನೂ ಪರ್ಮನೆಂಟ್ ಆಗಿಲ್ಲ ಸರ್. ನಾವು ಇದೇ ಮಾಡ್ಕೊಂಡು ಹೋಗ್ತಾ ಇದ್ವಿ
ಆಗಲಿ. ಏನು ಓದಿರ್ತಾವು?
ಸರ್. ನಾನು ಎಸ್ ಎಲ್ ಸಿ ಮುಗಿಸಿ ಫಸ್ಟ್ ಇಯರ್ ಹೋಗಿ ಅರ್ಧ ಬಿಟ್ಕೊಂಡಿದ್ದೆ ಸರ್.
ಯಾವ ಕಾಲೇಜಿಗೆ ಹೋಗಿದ್ರಿ?
ಇದು ಬಾಬೂಜಿ ಕಾಲೇಜು, ಮಾಗಡಿ ರೋಡು.
ಮಾಡಿ ರೋಡು. ಯಾಕೆ ಬಿಟ್ಬಿಡ್ರಿ?
ಏನು ಮಾ ಸರ್, ಓದೋ ಹುಡುಗ ಜೊತೆ ಸೇರಿದೆ, ಬಿಟ್ಟಾಯಿತು. ಆಮೇಲೆ ಎ ಬಿ ನ್ಯಾಮರ್ ಬ್ಯಾಂಕಲ್ಲಿ ಟೀಮ್ ಲೀಡರಾಗಿ ಹೋಗಿದ್ದೆ.
ಹಾಂ,
ಆಮೇಲೆ H D F bank credit card ಕಲೆಕ್ಷನ್ಗೆ ಹೋಗಿದ್ದೆ. ಅಲ್ಲೆಲ್ಲ ಸುತ್ಕೊಂಬಂದು ಲಾಸ್ಟಿಗೆ ಮಚಾನದಲ್ಲಿ ಬಿದ್ದಿದ್ದೀನಿ.
ಯಾಕೆ ಮಶಾಣಕ್ಕೆ ಹೆಂಗೆ ಬಂದ್ರಿ ಮಶಾಣಕ್ಕೆ?
ಅದಕ್ಕೆ ಗೊತ್ತಿಲ್ಲ ಸರ್, ಅದು ಹೆಂಗೆ ಬಂದಂತ ನನಗೆ ಲಿಂಕ್ ಇಲ್ಲ. ನಮ್ಮ ಅದೇ ಸರ್, ನಮ್ಮ ಮಾವರಿದ್ದರು, ಅವ್ರು ಇಲ್ಲಿ ಕಾಂಟ್ರಾಕ್ಟ್ ತೊಗೊಂಡಿದ್ರು ಗುಡ್ಸೋದು ಕ್ಲೀನಿಂಗ್ದು.
ಅಲ್ಲ, ಯಾರನ್ನ ಕರ್ಕೊಬರ್ಬೇಕು ತಾನೆ ಇಲ್ಲಿ ಬ ಹಾಂ
ಆ ಕ್ಲೀನಿಂಗ್ ಕಾಂಟ್ರಾಕ್ಟ್ ತೊಗೊಳ್ಳೋ ಟೈಮಲ್ಲಿ ನಾನು ಬಂದು ಬಿದ್ದಿದ್ದು.
ಹಾಂ
ಆವಾಗ ಅವ್ರು ಬಂದಿರು. ಆಮೇಲೆ ಸಿಲಿಂಡರ್ನ ಕಳಿಸ್ಬಿಟ್ರು. ಆಮೇಲೆ ತಿರ್ಗಾ ಇನ್ನೊಬ್ರು ಯಾರೋ ಕರ್ಕೊಂಬಂದ್ಬಿಟ್ರು, ನೀನು ಮಾಡ್ತೀಯಪ್ಪ ಕ್ಲೀನಿಂಗು ಅಂತ. ಇದು ಕ್ಲೀನಿಂಗ್ ಎಲ್ಲ ಫಸ್ಟ್ ನಂದೇ ಇನ್ಚಾರ್ಜ್ ಸರ್.
ಸೊ ಇದೆಲ್ಲ ಗುಡ್ಸ್ಕೊಂಡು ಹೋಗೋದು.
ಹ್ಞೂ ಸರ್, ನಾನು ಇಲ್ಲಿ ಹುಡುಗರು ಇದ್ದಾರೆ, ಹೌದು, ಅದೇ ಕ್ಲೀನ್ ಮಾಡಿದ್ದೆ ಫಸ್ಟು.
ಹಾಂ,
ಇಲ್ಲಿ ಬಂದು ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ಒಂದು ಸಂಬಳದಲ್ಲಿ ಮಾಡೋಕ್ಕಾಗಲ್ಲ ಸರ್. ಸಂಬಳ ಹದಿನೈದು ಸಾವಿರ ಕೊಡ್ತಾರೆ, ಎಲ್ಲ ಕಟ್ಟಾಗ ಹತ್ತುವರೆ ಸಾವಿರ ಕೊಡುತ್ತೆ. ಅದೊಂದಲ್ಲಿ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಇದು ಯಾವುದೋ ಒಂದು ಮನೆಗೆ ಯಾವುದೋ ಮಕ್ಳಿಗೆ ಹಾಲು ಗೀಲ್ಗೆ ಆಗುತ್ತೆ ಅಂತ ನಾವೆಲ್ಲ ಸೆವೆನ್ ಪರ್ಕೆ ತಗೊಂಡು ಗುಡಿಸ್ಬಿಟ್ಟು ಅದೇ ಪೇಮೆಂಟ್ ನಮಗೆ ಕೊಡ್ರೋ ಅಂತ ತಗೊಂಡು ಮನೇಲಿ ಕೆಲಸ ಮಾಡ್ಕೊಂಡಿದ್ದೀನಿ ಸರ್. ಕರೆಕ್ಟ್ ಅಲ್ವಾ?
Very good. ಎಷ್ಟು ನಿಮ್ಗೆ ಏಜು?
ಅದೇ ಸರ್. ನನಗೆ ಇವಾಗ ತರ್ಟಿ ಫೋರ್ ಸರ್.
ಮದುವೆ, ಮಕ್ಕಳು?
ಹಾಂ, ಎರಡು ಹೆಣ್ಮಕ್ಳಿದೆ ಸರ್.
ಹೆಣ್ಮಕ್ಳು ಓದ್ತಾವ್ರಾ?
ಹಾಂ, ಓದ್ತಾರೆ ಸರ್. ಒಬ್ಬರು ಒಬ್ಬರು ಫಿಫ್ತು, ಒಬ್ಬರು ಇವಾಗ ಎಲ್ ಕೆ ಜಿ.
ಸೊ ಈಗ ನೀವು ಇಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡ್ತೀರಲ್ಲ, ನಿಮ್ಮ ರಿಲೇಟಿವ್ಸು, ಸಂಬಂಧಿಕರು ಮತ್ತು ಸೊಸೈಟಿ ಎಲ್ಲ ಹೆಂಗೆ ನೋಡ್ತಾರೆ ನಿಮ್ಮನ್ನ?
ಎಲ್ಲ ಇದೆ ಸರ್. ಮಾ ನೋಡ್ತಾರೆ ಸರ್, ಅವರೇ ನೋಡೋ ನೋಡ್ತಾರೆ.
ಇವ್ನು ಮಶಾನದಲ್ಲಿ ಕೆಲಸ ಮಾಡೋ ಅಂತನಲ್ವಾ?
ನೋಡೋ ಇಷ್ಟು ದಿನ ಗೊತ್ತಾಗಿಲ್ಲ, ಮಾಡ್ತಾ ಇರಲ್ಲ.
ಹಾಂ,
ನಮ್ಮ ಮನೆಯವ್ರಿಗೆಲ್ಲರಿಗೂ ಗೊತ್ತು, ನಮ್ಮ ಫ್ಯಾಮಿಲಿಗೆಲ್ಲ ಸ್ವಲ್ಪ ಜನ ಗೊತ್ತು, ಔಟ್ ಆಫ್ಗೆಲ್ಲ ಯಾರಿಗೂ ಗೊತ್ತಿಲ್ಲ. ದ್ವಾರಕೇಶ್ವರ ಬಂದು ಎಲ್ಲರೂ ತೋರಿಸ್ಬಿಟ್ರು.
ಹಿಂಗೆ.
ಹಾಂ, ಅಲ್ಲೇ ಇದ್ವಲ್ಲ ಸರ್, ನನಗೆ ಕ್ಲೀನಾಗಿ ಗೊತ್ತಾಗುತ್ತೆ. ನಾನು ಇವನು ಅವರೆಲ್ಲ ಗೊತ್ತಾಗುತ್ತೆ, ಎಲ್ಲ ಮಾರಪ್ಪ ಎಲ್ಲ ನಾವೇ ಸರ್.
ಸೊ ದ್ವಾರಕೇಶ್ವರ ಬಾಡಿ ಸುತ್ತ ನೀವೇ ಇದ್ರಿ? ಹಾಂ
ಎಲ್ಲ ಫುಲ್ಲು ಅಲ್ಲೇ ನಾವೇ ಮಾಡಿ ನಿಂತ್ಕೊಂಡು ಮಾಡ್ತೀವಿ ಗೀರ್ತೀವಿ ಎಲ್ಲ. ಯಾಕಂದರೆ ಅಲ್ಲೂ ಬ್ರಾಹ್ಮಿನ್ಸ್ ಅವರು ಯಾರಾದ್ರು ಒಬ್ಬರು ಇಬ್ಬರು ಮಾಡ್ಬೇಕು ಕ್ಲೀನಾಗಿ ಮೇಂಟೆನೆನ್ಸು.
ಹಾಂ
ಅದು ನಮ್ಗೆ ಗೊತ್ತಿರುತ್ತೆ, ಇಲ್ಲಿ ಮಾಡಿ ಮಾಡಿ ರೂಢಿ ಇರುತ್ತೆ. ಅವ್ರ ಆಚಾರು ನಮಗೆ ಪರಿಚಯ ಇರೋರೆ. ಅಲ್ಲಿ ಬಂದು ಪ್ರಸಾದ್ ಬಂದು ಮಾಡಿಕೊಡು, ನಿಮಗೆ ಗೊತ್ತಲ್ಲ ಮಚಾನ ಬಂದಾಗ ಕೇಳ್ತಾರೆ ಪರಿಚಯ ಇರೋವಾಗ. ನೀವು ಬಂದರೆ ಪ್ರಸಾದ್ ಅವರೇ ಬನ್ನಿ, ದುರ್ಗಾ ಬನ್ನಿ, ಕಾಫಿ ಆ ಥರ ಬಂದು ನಮಗೆ ಕೇಳಿದ್ರು, ಹಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಬಿಟ್ರು. ಆಮೇಲೆ ಅದು ಗೊತ್ತಾಗೋಯ್ತು ಎಲ್ಲರಿಗೂ. ಇವಾಗ ನಮ್ಮ ಮನೇಲಿ ಅಂತಾರೆ, ತಿ ಕಷ್ಟಪಟ್ಟು ತಿಂತಾ ಇದೆಯಾ, ಏನಕ್ಕೆ ಭಯ ಪಡ್ತೀಯ ಬಿಡು ಅಂದರು. ಸೈಲೆಂಟಾಗಿದೆ.
ಬಟ್ ಏನಾರು ಅಂತಾರೆ,
ಅಂದ್ರೆ ಅಲ್ಲಿ ಬಿಡಿ ಸರ್, ಈ ಮಶಾನ್ ಬಂದು ಎಲ್ಲ ನೋಡ್ಬಿಟ್ಟಿದ್ವಿ ನಾವು. ಜ ಓ ನೋಡ್ಬಿಟ್ಟಿದ್ವಿ ಸರ್.
ಎಲ್ಲ ನೋಡ್ಬಿಟ್ಟಿದ್ದೀರಾ?
ಆರಾಮಾಗಿ ಕಷ್ಟಪಡ್ಬೇಕು, ತಿನ್ಬೇಕು ಅಷ್ಟೇ. ಯಾರಿಗೂ ತಲೆ ಒಳಗೆ ತಿನ್ಬಾರ್ದು. ಕಷ್ಟ ಜೊತೆ ಇರೋನು ಅಷ್ಟೇ. ಇವಾಗ ನಾವು ಇಷ್ಟು ಜನ ಇದ್ವಿ, ನಾವು ಆರಾಮಾಗಿ ಒಟ್ಟಿಗೆ ಆರಾಮಾಗಿರ್ತೀವಿ, ನಾವು ಸಂತೋಷವಾಗಿರ್ತೀವಿ, ಏನೋ ಮಾಡ್ತೀವಿ. ಆಚೆ ಹೋದ್ಮೇಲೆ ಯಾವನೋ ಬರ್ತಾನೆ, ಏನೋ ಮಾತಾಡ್ತಾನೆ, ಏನೋ ಈ ಕೆಲಸ ಮಾಡ್ತಾ ಇದೀಯಾ ಅಂತಾನೆ. ಹೌದಪ್ಪ, ನಾವು ಆ ಕೆಲಸ ಮಾಡೋದು ಅಂತ ಸೈಲೆಂಟಾಗಿ ಹೋಗ್ಬೇಕಷ್ಟೇ.
ಹ್ಞೂ
ಇದೇ ಸರ್, ಈ ಕಿವಿಯಲ್ಲಿ ಕೇಳ್ಬೇಕು, ಈ ಕಿವಿಯಲ್ಲಿ ಬಿಟ್ಬಿಡ್ಬೇಕು ಅಷ್ಟೇ.
ಅಷ್ಟೇ, ಜೀವನ ಮುಖ್ಯ.
ಜೀವನ ಮುಖ್ಯ. ನಮ್ಮ ನಂಬರ್ನ ಕ್ಲೀನಾಗಿ ನೋಡ್ಕೊಳ್ಬೇಕು, ನೀ ಎತ್ತಾಗಿ ಹೋಗ್ಬೇಕು.
ಹೋಗ್ತಾರೆ ಜಾಗ ನಿಯತ್ತಾಗಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ರೆ ಸಾಕು, ದೇವರೆಲ್ಲ ಒಂದು ಕಡೆ ಇಟ್ಕೊಂಡಿರ್ತಾರೆ ಅಷ್ಟೇ ಸರ್.
ಅಷ್ಟೇ. ಮತ್ತು ಜನ ಸಿಕ್ಕಾಪಟ್ಟೆ ಹೊಡೆದಾಡ್ತಾರೆ, ಕಾಸು ಮಾಡ್ಬೇಕು, ದುಡ್ಡು ಮಾಡಬೇಕು, ಅವ್ರ ತಲೆ ಹೊಡೆದು ಕಾಸು ಮಾಡಿ.
ಸರ್ ಎಲ್ಲರೂ ಅಷ್ಟೇ ಸರ್. ಇಲ್ಲಿ ಬಂದು ಅಯ್ಯೋ ಹಿಂಗಿರ್ಬೇಕು ಹಿಂಗಿರ್ಬೇಕು, ಇಲ್ಲಿ ಮಾತ್ರ ಅಷ್ಟೇ. ಆ ಗೇಟ್ ಆಚೆ ಹೋದ್ಮೇಲೆ ಅವ್ರದ್ದು ಮೇನ್ ಚೇಂಜಸ್ಸೇ, ಮೇನ್ ಚೇಂಜಸ್ಸೇ.
ಏನು ಸರ್ ಏನು ಸರ್? ಪೂಜೆ ಮಾಡು ಅಂತ ಹೇಳಿದೀನಿ.
ಈ ಸರ್ ಇಲ್ಲಿರುವಾಗ ಬರ್ತಾರೆ, ಅಯ್ಯೋ ಇಷ್ಟು ಚೆನ್ನಾಗಿ ಮನುಷ್ಯನ ಜೀವನ, ನಮ್ಗೆ ಇಷ್ಟು ಚೆನ್ನಾಗಿ ಮಡ್ಕೆದು ಜೀವನ ಅಂತಾರೆ. ಆಯಿತಾ, ನಾವು ನಮ್ಮ ನಿಯತ್ತಾಗಿರ್ಬೇಕು ಅಂತಾರೆ. ಗೇಟ್ ಆಚೆ ಹೋದ್ಮೇಲೆ ಅದೆಲ್ಲ ಕುತ್ಕೊಂಡು ಏನಾದ್ರು ಮಾತಾಡೋಕೆ ಹಿಂಗೆ ಮಾಡ್ಬೇಕು ಹಂಗೆ ಮರ್ತು ಬಿಡ್ತಾರೆ. ಇದು ಅಷ್ಟೇ ಮರ್ತು, ಇದೊಂದು ಪಾಯಿಂಟ್ ಮರ್ತು ಬಿಡ್ತಾರೆ.
ಹಾಂ
ಆಯಿತಾ, ನಾವು ಮರೆಯೋಕ್ಕಾಗಲ್ವೇ?
ಹಾಂ.
ನಾವು ಇಲ್ಲಿ ಬೆಳಗ್ಗೆ ಬಂದರೂ ನಾವು ನಾ ಐದು ಗಂಟೆ ಆರು ಗಂಟೆಗೆ ಬಂದರೂ ಇಲ್ಲೇ ಇರಬೇಕು, ಮುಗಿಸು ಕೆಲಸ ಎಲ್ಲ ಮುಗಿಸೋದು ಹೋಗೋ ತನಕ ಇಲ್ಲೇ ಇರಬೇಕು.
ಸೊ ಮನುಷ್ಯ ಇಲ್ಲಿ ಬಂದು ಹೆಣ ಸುಡೋದು ನೋಡ್ಬಿಟ್ಟು ವೈರಾಗ್ಯ ಬಂದ್ಬಿಡುತ್ತೆ, ಓ ಜೀವನ ಇಷ್ಟೇ, ನಿಯತ್ತಾಗಿರ್ಬೇಕು ಅಂತ.
ಹಾಂ,
ಗೇಟ್ ದಾಟ್ರೆ ಎಲ್ಲ ಚೇಂಜ್,
ಚೇಂಜ್ ನನ್ಗೆ ನಂಬಿಕೆ ಇರೋದು ಚೇಂಜೇ ಸರ್. ನಮ್ಗೆ ಅಷ್ಟೇ ಅಷ್ಟೇ, ಇನ್ನು ಯಾವುದೂ ಇಲ್ಲ.
ಎಲ್ಲ ಪೀಸ್ ಪೀಸ್.
ಇಲ್ಲಿ ಕೆಲಸ ಮಾಡೋದು ಇಷ್ಟೇ ಸರ್, ಏನಿಲ್ಲ. ನಾವೆಲ್ಲ ನೋಡ್ಬಿಟ್ಟಿದ್ದೀವಿ ಸರ್. ಎಲ್ಲ ಜನ ಪಾಪ ಅಮೇರಿಕಲ್ಲಿ ನಿಂತ್ಕೊಂಡು ಒಬ್ಬ ಹತ್ಕೊಂಡು ಅಪ್ಪ ಅಮ್ಮ ಅಂತ ಹತ್ಕೊಂಡು ನೋಡಿದ್ವಿ.
ಹ್ಞೂ,
ಇಲ್ಲ ಇಲ್ಲೇ ಇದ್ದವರು ಅಪ್ಪ ಅಮ್ಮ ಇಲ್ಲ ನಮ್ಗೆ ಗೊತ್ತಿಲ್ಲಪ್ಪ ನೀವು ಮಾಡ್ಬೇಡ ನಮ್ಗೆ ಏನೋ ಆಗುತ್ತೆ ಅಂತ ನೋಡಿದ್ದೀನಿ. ಆಯಿತಾ, ಎಲ್ಲ ನೋಡಿ ಅಯ್ಯೋ ಮಾಡಿದ್ದಾರೆ ಸರ್ ಎಷ್ಟೋ ಜನ ಸರ್.
ಹಂಗೆಲ್ಲ ಮಾಡ್ತಾರಾ?
ಹಿಂಗೆ ಎತ್ತಿಕಕ್ಕೆ ಬರಲ್ಲ, ನಾನು ನೋಡಿದ್ದೀನಿ ಬರಲ್ಲ.
ಮುಟ್ಟಕ್ಕೆ ಬರಲ್ಲ.
ನಾನು ಮಾರಪ್ಪ ಅವರು ಎಲ್ಲ ಒಂದೇ ಟೈಮಲ್ಲಿ ಬಂದಿದ್ದು, ನಾವು ನೋಡ್ಬಿಟ್ಟು ಲಕ್ಷ ಲಕ್ಷ ಬಾಡಿಗಳು ಸುಟ್ಬಿಟ್ಟು ನೋಡ್ಬಿಟ್ಟಿದ್ವಿ.
ಹಾಂ,
ಹಿಂಗೆ ಎತ್ತಿಕ್ಕಲ್ಲ ಸರ್, ಆಯಿತಾ, ಹಿಂಗೆ ಎತ್ತಿ ಬಾಡಿ ಹಿಂಗೆ ಎಕ್ಕಲ್ಲ. ನಾವೇ ಬಂದು ನಾವೇ ಎತ್ತಿಕ್ಕಿ ನಾವೇ ರೆಡಿ ಮಾಡಿ ನಾವೇ ಇದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಏನಂದ್ರೆ ನಾವು ಜನರ ಹತ್ರ ಕೇಳೋದು ಒಂದೇ ಮಾತು, ಇಷ್ಟು ಮಾಡ್ತೀವಿ, ಇಷ್ಟು ಕೆಲಸ ಮಾಡ್ತೀವಿ, ನಾವು ಒಂದು ಮನುಷ್ಯನಿಗೆ ಒಂದು ಮರ್ಯಾದೆ ಕೊಡ್ಬೇಕು ಸರ್, ಒಂದು ರೆಸ್ಪೆಕ್ಟ್ ಅಂತ ಕೊಡಬೇಕು. ಓಯ್ ಬರಲಿ ಏನದ ಅಂತೆಲ್ಲ ಕೇಳಬೇಡ, ನಮಗೊಂಥರ ಬೇಜಾರು. ನಾನು ಓಪನ್ ಅಂತೀನಿ ಸರ್, ರೆಕಾರ್ಡ್ ಅದು ಏನೇ ಆಗಲಿ ಒಂದೇ ಮಾತಂದ್ರೆ ನಾನು, ನೀವು ಹೆಂಗೆ ನಂಗೆ ಮರ್ಯಾದೆ ಕೊಡ್ತೀನಿ ನಂಗೆ ಮರ್ಯಾದೆ ಕೊಡ್ತೀನಿ, ನೀವು ಹೆಂಗೆ ನಂಗೆ ನಮ್ಗೆ ಮರ್ಯಾದೆ ಕೊಡಲ್ವ ನನಗೆ ಅಂತಲ್ಲ ನನ್ನ ಜೊತೆ ಅಷ್ಟೇ. ಓಯ್ ಬರಲ್ಲ ಅಯ್ಯ ಹೋಗ್ಬರ ಅಲ್ಲೇ ಕುತ್ಕೊಳ್ಳೋ ಅಂತೀನಿ ನಾನು.
ಎಷ್ಟೋ ಜನ ಬಂದ್ಬಿಟ್ಟು.
ಎಷ್ಟೋ ಜನ ಆಮೇಲೆ ಸರ್ ಏನೋ ಅಲ್ಲೇ ಕುತ್ಕೊಳ್ಳೋ ಅಂತೀನಿ. ನಾವೆಲ್ಲ ಹಂಗೆ ಸರ್, ಮರ್ಯಾದೆ ನಾವು ಸರ್ ಕೇಳ್ತೀವಿ, ಏನು ಕೇಳ್ತೀವಿ ನಾವು ಮರ್ಯಾದೆ, ಬರಪ್ಪ ಸರ್ ಅದು ಮಾಡ್ಕೊಳ್ಳಪ್ಪ ಅಂದರೆ ಅವ್ರಿಗೆ ಹೋಗೋ ತನಕ ಅವ್ರ ಜೊತೆ ಇದ್ದು ಎಲ್ಲ ಮಾಡ್ಕಳಿಸ್ತೀವಿ. ಹಂಗೆ ನಮ್ಮದು
ಅದೇ ತಿರ್ಕೊಂಡು ಮಾತಾಡೋದು ಆಗಲ್ಲ ನಿಮಗೆ.
ಒಂಥರ ಬೇಜಾರಲ್ಲ ಯಾರಿಗೆ ಆಗಲಿ.
ಸೊ ಕೆಲಸ ಆದಾಗಲಿ ಮನುಷ್ಯನ ಗೌರವ ಕೊಡಬೇಕು ಅಷ್ಟೇ ನಿಮ್ಮ ತಾಟು.
ಅದು ಮುಖ್ಯ ಸರ್, ನಿಜ ಸರ್. ಹಾಂ, ಅದು ಮುಖ್ಯ ಸರ್, ಅದು ಮುಖ್ಯ ಸರ್.
ಬನ್ನಿ ಒಳಗಡೆ ಹೋಗೋಣ,
ಹೋಗ್ತೇವೆ ಗುರು ಸರಿ,
ಬನ್ನಿ ಒಳಗೆ ಹೋಗೋಣ. ಡ್ಯೂಟಿ ಇದೆ ನಿಮಗೆ?
ನಮ್ದು ಇದೆ ಇಲ್ಲೇ ಸರ್ ಡ್ಯೂಟಿ, ನಮ್ದು ಯಾವ್ದು ಇಲ್ಲ, ನಮ್ಮ ಡ್ಯೂಟಿ ನಮ್ಮ ಡ್ಯೂಟಿ ಇಲ್ಲೇ.
ಕರೆಕ್ಟ್, ಇದೆ ಡ್ಯೂಟಿ ಇಲ್ಲ, ಕರೆಕ್ಟು ಇದೆ ಡ್ಯೂಟಿ.
ಹೋಗ್ತೀನಿ ಇಷ್ಟ ನಾನು ಹೋಗ್ತೆ, ಹಾಂ ಹಿಂಗೆ ಅದೇ ನೈಟ್ ಹೋಗ್ತೀವಿ ಇಚ್ಛೆ ಇದೆ, ನೈಟ್ ಇಚ್ಛೆ ಸರ್ ನಾಳೆ ಚಲ. ನಾವು ಯಾವ್ದು ಬಂದಿರೋ ಒಂದು ಮ್ಯಾಚ್ ನಾನು ಅಂತಿದ್ವಿ, ಎಲ್ಲರೂ ಬಂದ್ಬಿಟ್ರು. ನಿನ್ನೆನೋ ಹದಿನಾರು ಕೇಸು ಡೇ ಟೋಟಲ್ ಎಲ್ಲ ಹಾಕಾಗ್ರೆ ಒಂದು ಇಪ್ಪತ್ತು ಕೇಸ್ ಆಯಿತು.
ಹಾಂ ಹಾಂ ಹಾಂ.
ಮೂರು ದಿವಸ ನಮಗೆ ಕೈ ಎಲ್ಲ ಏನು ಹೋಗಿ ನಾಷ್ಟ ಗಿಷ್ಟ ಮಾಡಿಸ್ಬೋದು ಮಲ್ಕೋಣ ಅನಿಸುತ್ತೆ, ಹಂಗಾಗ್ಬಿಟ್ಟಿದೆ.
ಕ್ರಿಕೆಟ್ ಆಡ್ತೀರಾ ಫ್ರೀ ಇದ್ದಾಗ?
ಆಡೋದು ಸರ್, ಇಲ್ಲೇ ಆಡೋಣ, ಏನು ಜಾಗ ಇಲ್ಲ ಸರ್.
ಸ್ಮಶಾನದಲ್ಲಿ ಕ್ರಿಕೆಟ್ ಆಡ್ಬೋದಾ?
ನನ್ನ ಹೆಸರು ಜೈರಾಮು.
ಸೊ ಫ್ರೀ ಇದ್ದಾಗ ಏನು ಮಾಡ್ತೀರಾ ಜಯರಾಮು?
ಫ್ರೀ ಇದ್ದಾಗ ಇಲ್ಲೇ ಎಲ್ಲರೂ ಕುತ್ಕೊಂಡಿರ್ತೀವಿ ಸರ್. ಏನಂದ್ರೆ ಫ್ರೀ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಫ್ರೀ ಇರಲ್ಲ ಈ ಜಾಗದಲ್ಲಿ. ಇವಾಗಲೇ ನೋಡಿ ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಬಾಡಿ ಬಂದೈತೋ ನೀವೇ ನೋಡ್ತಾ ಇದ್ದೀರಾ, ನಾವೇನು ಹೇಳೋದು ಬೇಡ. ಇನ್ನು ಸಾಯಂಕಾಲವರೆಗೂ ಎಷ್ಟು ಬಾಡಿ ಬರುತ್ತಂತನೂ ನಿಮಗೆ ಗೊತ್ತಾಗ್ಬಿಡುತ್ತೆ. ಒನ್ ಅವರ್ಗೆ ಒಂದು ನಾಲ್ಕೈದು ಬಾಡಿ ಬರುತ್ತೆ. ಒಂದೊಂದು ಸಲ ಬಂದರೆ ಪಾಪ ನಿನ್ನೆ ಎಲ್ಲ ಇವ್ರಿಗೆ ಪುರ್ಸೊತ್ತು ಇರಲಿಲ್ಲ, ಕೆಲಸ ಮಾಡೋಕೆ ನಮಗೆ ಟೈಮ್ ಇರಲಿಲ್ಲ. ಯಾಕಂದರೆ ಎಲ್ಲ ಒಂದೇ ಸಲ ಬಂದುಬಿಟ್ರೆ ಜನ ಹೆಂಗೆ ಬೈತಾರೆ ಅಂದರೆ ನಮ್ಮನ್ನು ಒಂದೊಂದು ಸಲ ನಾವು ಬೈಸ್ಕೊಂಡು ಕೂಡ ಕೆಲಸ ಮಾಡೋ ಥರ ಪರಿಸ್ಥಿತಿ ಆಗ್ಬಿಟ್ಟೈತೆ.
ಇಲ್ಲಿ ಎರಡು ಬೆಡ್ ಮಾಡಿರ್ತೀವಿ, ಆಯಿತಾ?
ಹಾಂ, ಇದು ಎರಡು ಬೆಡ್ಡು, ಹೆಣಕ್ಕೆ ಬೆಡ್ಡು.
ಹಾಂ, ಎರಡು ಬೆಡ್ಡು ಬೆಡ್ಡು ನಾವು ಬೆಡ್ ಅಂತ ಕರೆಯೋದು, ನಾವು ಬೆಡ್ ಮಾಡಿರಬೇಕಂತ.
ಹಾಂ
ನೋಡಿ ಮೂರು ಬೆಡ್ ಮಾಡಿದ್ದೀವಾ, ಇಲ್ಲೊಂದು ಬಾಡಿ ಇಕ್ತೀವಿ, ಅಲ್ಲೊಂದು ಬಾಡಿ ಇಕ್ತೀವಿ, ಆಯಿತಾ?
ಹಾಂ ಹಾಂ,
ಎರಡು ಸುಡ್ತಾ ಇರ್ತೀವಿ. ಎರಡು ಸುಟ್ಟಾದ್ಮೇಲೆ ಇದಕ್ಕೊಂದು ಬಾಡಿ ಬಂದ್ಬಿಟ್ರೆ ಎಷ್ಟು ಕಷ್ಟ ಇರುತ್ತೆ ಸರ್ ನಮಗೆ ಸರ್.
ಯಾಕೆ ಸರ್ ಈ ಕಡೆ?
ಎರಡು ಅಬೆ ಹೊಡಿತಾ ಇರ್ತಾರಲ್ಲ ಸರ್.
ಓ, ಮುಚ್ಚಿರ್ ಕೆಲಸ ಮಾಡ್ಬೇಕು ನೀವು.
ಹ್ಞೂ,
ಹ್ಞೂ ಸರ್,
ಓ, ಆ ಕಡೆ ಈ ಕಡೆ ಸರಿ ಇದು ಆಮೇಲೆ ಬರ್ತಾರೆ.
ಆಮೇಲೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ನಾವು ಸ್ಲ್ಯಾಟ್ಗಳು ಕ್ಲೀನಾಗಿ ಕೊಡ್ತೀವಿ. ಆ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಒಂದು, ಸೆಂಟ್ರ್ ಒಂದು, ಹಿಂಗೆ ಹಿಂಗೆ ಕೊಡ್ಕೊಂಡು ಹೋಗ್ತೀವಿ ಕೆಲಸ.
ಓಕೆ, ಕೆಲಸ ಮಾಡೋಕ್ಕೆ ಸ್ವಲ್ಪ ಸುಲಭ ಆಗಲಿ.
ಹಾಂ, ಕೆಲಸ ಮಾಡ ಜ ಕೇಸ್ಗಳು ಜಾಸ್ತಿ ಆಗ್ಬಿಟ್ರೆ ನಾನು ಏನು ಮಾಡೋಕ್ಕಾಗಲ್ಲ, ಕೊಟ್ಟೇ ಕೊಡ್ಬೇಕದು.
ಸೊ ಅವಾಗ ಬೆಂಕಿ ಸುಟ್ಟರು ಸುಡಿಸ್ಕೋಬೇಕು, ಅವೇ ಹೊಡೆದ್ರು ಹೊಡೆಸ್ಕೋಬೇಕು.
ಏನೋ ಏನು ಮಾಡೋಕ್ಕಾಗಲ್ಲ,
ಎಷ್ಟೋ ಮಾಡ್ಕೊಟ್ಟಿದ್ದೀವಿ ಸರ್ ನಾವು, ಆ ಥರ ತುಂಬ ಮಾಡಿಬಿಟ್ಟಿದ್ದೀವಿ ಬಿಸಿಯಲ್ಲೇ ಸರ್.
ಹಾಂ,
ಕೋವಿಡಲ್ಲಿ ಒನ್ ಸಿಕ್ಸ್ಟಿ ಟೂ ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್, ಇಷ್ಟಿಷ್ಟಕ್ಕೆ ಇದ್ರನ್ನ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದು, ಎಲ್ಲೆಲ್ಲ ಅಡಿ ಗ್ಯಾಪ್ ಬಿಟ್ಟು ಬರ್ದಿ ಮಾಡಿದ್ವಿ ಸರ್.
ಎರಡು ಅಡಿ ಗ್ಯಾಪು.
ಆ ಟೈಮಲ್ಲಿ ನಮಗೆ ಎಲ್ಲ ಬಂದರೂ ಊಟ ಕೊಡ್ತಾಯಿದ್ರು, ಯಾರೋ ಒಬ್ರು ಬಂದು, ನಾವು ಮನೆಗೆ ಹೋಗ್ತಾಯಿದ್ವಿ. ಆವಾಗಲೂ ಅಷ್ಟೇ ಸರ್, ಒಂದು ರೆಸ್ಪೆಕ್ಟ್ ಅನ್ನೋದಿಲ್ಲ ನಮ್ಗೇನು ಗೊತ್ತಾ, ಗೇಟ್ ಗೇಟ್ ಹತ್ರನೇ ಬಾಡಿ ಕೊಟ್ಬಿಟ್ಟು ಹೋಗ್ಬಿಡ್ತಾಯಿದ್ರು. ಎಲ್ಲ ಬರ್ತ್ಬಿಟ್ಟು ಅವ್ರು ಅಲ್ಲೇ ಆಫೀಸಲ್ಲಿ ಬರ್ತ್ಬಿಟ್ಟು ನೀವೇ ಮಾಡ್ಕೊಳ್ರಪ್ಪ ಅಂದ್ಬಿಟ್ಟು ಹೋಗ್ಬಿಟ್ಟವ್ರೆ. ನಾವೇ ಬಾಡಿ ಎತ್ಕೊಂಡು ಬಂದು ಮಾಡ್ಕೊಂಡಿದ್ವಿ.
ನೀವು ಕೊರೋನಾ ಗಿರೋನ ಬರಲಿಲ್ಲ,
ಏನು ಬರಲಿಲ್ಲ ಸರ್ ನಮಗೆ,
ಅದೇನೋ ಗೊತ್ತಿಲ್ಲ, ಅದೇನಂತ ಗೊತ್ತಿಲ್ಲ ಅನ್ಸುತ್ತೆ ನನಗೇನೋ.
ಏನಂತಲೇ ಗೊತ್ತಿಲ್ಲ ನಿಮಗೆ.
ಹಂಗಿಲ್ಲ, ನಾನು ತಿಳಿದಷ್ಟು ಯಾರು ಮಾಡೋರು ಮಾಡೋರು ಕೊರೋನಾ ಕೋವಿಡ್ ಬರುತ್ತೆ, ಜನ ಹೆಲ್ಪ್ ಮಾಡಿದ್ದಾರೆ.
ಓಕೆ.
ಅದೇ ನಮ್ಗೂ ನಮಗೆ ಅವಾಗ ಕೋವಿಡಲ್ಲಿ ಮಾತ್ರ ನಮ್ಮ ಪಬ್ಲಿಕ್ಗೆ ಪ್ಲಸ್ಸು ಇಲ್ಲಿ ಇರ್ತಾರಲ್ವ ಶಾಸಕರು ಅವರಲ್ಲ, ಅವ್ರಿಗೆ ಒಂದು thanks ಹೇಳ್ಬೇಕು ಸರ್. ಯಾಕಂದರೆ ಇಲ್ಲಿ ಮಾಡೋರಿಗೆಲ್ಲ ಅಕ್ಕಿ, ಊಟ, ರೇಷನ್ನು, ಅವ್ರಿಗೇನೋ ಕೆ ಇದಕ್ಕೆ ಎಲ್ಲ ನೋಡ್ಕೊಂಡಿದ್ದಾರೆ ಸರ್. ನಮಗೆ ರೇಷನ್ ಮಾತ್ರ ಕಮ್ಮಿ ಇಲ್ಲ. ನಮ್ಮ ಮನೇಲಿ ಜಾಸ್ತಿ ರೇಷನ್ ಇದ್ರು, ನಾನೇ ನಾನೇ ಸ್ವಂತ ನಾನೇ ಹೇಳ್ತೀನಿ ನೋಡಿ, ನಮ್ಮ ಮನೇಲಿ ಜಾಸ್ತಿ ರೇಷನ್ ಇತ್ತು, ಮನೆ ಕೊಟ್ಟಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಇದ್ದಾಗ ನಮ್ಮ ಹುಡುಗರು ಕೊಟ್ಟಿದ್ದೀನಿ.
ಎಲ್ಲರಿಗೂ ಸರ್.
ನಾನು ಕೊಟ್ಟರೆ ಏಯ್ ತೊಗೊಂಡು ಹೋಗಲ್ಲ ಮನೆಗೆ ಫಸ್ಟ್ ಎತ್ತಿಕ್ರೋ ಅಂತ. ನನ್ನ ಹತ್ರ ಅವಾಗ ಇಪ್ಪತ್ತು ಜನ ಹುಡುಗಿದ್ದು. ಅವಾಗ ಕ್ಲೀನಿಂಗ್ ಎಲ್ಲಿದ್ದೆ ನಾನು, ಈ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇದೆ ಸರ್. ಓಪನ್ ಬೂದಿ ಎತ್ತ ಕಾರಣ ಬೂದಿ ಇಲ್ಲಿಂದ ಸರ್, ಆ ಕಾಂಪೌಂಡ್ ಇಲ್ಲ ಸರ್, ಆ ಕಾಂಪೌಂಡಿಂದ ಈ ಪಿಲ್ಲರ್ ತನಕ ಇತ್ತು ಸರ್ ಬೂದಿ.
ಹಾಂ, ಓ, ಈ ಕೋವಿಡಲ್ಲಿ ಬಾಡಿಗಳದ್ದು ಬೂದಿ
ಹಾಂ, ಒಂದು ಜೆ ಸಿ ಬಿ, ಎರಡು ಬಿ ಬಿ ಪಿ ಲಾರಿ, ಹನ್ನೆರಡು ಟ್ಯಾಕ್ಟ್ರು. ಅದು ಪ್ರೂಫ್ ತೋರ್ಸೋಕೆ ನಾನಿದೆ, ನನ್ನ ಹತ್ರ ಇದೆ. ಎಷ್ಟು
ರಾಶಿ, ಹೆಣಗಳ ರಾಶಿ
ಹೌದು ಸರ್,
ರಾಶಿ ಸರ್, ಎಷ್ಟು ಮಾಡಿದ್ವಿ ಗೊತ್ತಾ ಸರ್ ಕೆಲಸ.
ಅದನ್ನ ಎತ್ತಾಗ ಬಂದು ನೋಡಬೇಕಾಗಿತ್ತು ನೀವು.
ನಾನು ಒಂದು ಐಡಿಯಾ ಮಾಡಿ ಸರ್, ಇಷ್ಟು ಮಾತಾಡ್ತಾ ಇರಲ್ವಾ, ಆ ವಿಡಿಯೋ ನನ್ನ ನನ್ನ ಈ ಮೊಬೈಲ್ ಇಲ್ಲ, ಇನ್ನೊಂದು ಮೊಬೈಲ್ ಇದೆ, ನಂದು ಪೆನ್ ಡ್ರೈವಲ್ಲಿ ಇದೆ, ಅದು ನಾನು ಕಳಿಸ್ತೀನಿ ನೋಡಿ.
ಎಲ್ಲರ ಮಖಗಳು ಫುಲ್ ಬಿಟ್ಟಿರ್ತೀವಿ ಅದರಲ್ಲಿ.
ನಾವೇ ಸರ್, ಯಾಕಂದರೆ ನನಗೆ ಒಂದು ಭಯ ಇತ್ತು, ಹುಡುಗನ್ನ ಕರ್ಕೊಂಬಂದ್ಬಿಟ್ಟಿದ್ದೀನಿ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಏನಾದ್ರು ಆಗ್ಬಿಡುತ್ತೆ ಅಂತ ಭಯ. ಅದೊಂದು ಭಯ ಇರ್ತಲ್ವಾ ಒಂದು ಇನ್ಚಾರ್ಜ್ ಆದಮೇಲೆ. ಅವಾಗ ನನ್ನ ಇನ್ಚಾರ್ಜ್ ಇದೆ, ಕ್ಲೀನಿಂಗ್ ಇನ್ಚಾರ್ಜ್ ಇದೆ, ಕ್ಲೀನಿಂಗ್ ಎಲ್ಲ ನಂದೇ ಇನ್ಚಾರ್ಜು. ಇವಾಗೂ ನನಗೆ ಕೊಟ್ಟವ್ರೆ, ಅದು ಯಾವುದೋ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅದು ಹೇಳಿದ್ನಲ್ಲ ಇವಾಗ ಯಾವುದೋ ಮನೆಗೆ ಒಂದು ಹಾಲು ಹಾಲು ಹಾಲುಗೆ ಅನ್ನ ಏನೋ ರೆಡಿ ಆಗುತ್ತೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಮಾಡೋದು. ಬನ್ನಿ, ಈಗ ಉರಿತಾ ನೋಡೋಣ.
ಇದಿಲ್ಲ ಸರ್, ಇದು ವೇಸ್ಟೇಜು.
ವೇಸ್ಟ್ ಉಳಿಸ್ತಾರದ?
ಹಾಂ, ವೇಸ್ಟ್ ಸರ್ ಅದು. ಇದು ಏನಂದರೆ, ಇದು ವೇಸ್ಟೇಜ್ ಏನಂದರೆ ನೋಡಿ, ಇಲ್ಲಿ ಸೈಡ್ ಸೈಡ್ ಇದೆ ಅಲ್ವಾ ಸೌದೆಗಳು, ಈ ಸೈಡ್ ಸೈಡ್ ಸೌದೆ ಹಾಕ್ಬಿಟ್ಟು ಅದನ್ನ ಅನ್ಸ್ಬಿಡೋದು.
ಹಾಂ, ಈಗ ಇದನ್ನ ಹಾಂ ಹಾಂ ಈ ಎಕ್ಸ್ಟ್ರಾ ಸೌದೆ, ಆ ಎಕ್ಸ್ಟ್ರಾ ಉಳಿದಿರೋ ಸೌದೆನ ಈಗ ನೀವು ತೊಗೊಂಡೋಗಿ ಇನ್ನೊಂದು ಹೆಣಕ್ಕೆ ಹಾಕಲ್ಲ?
ಹಾಂ, ಎಕ್ಸ್ಟ್ರಾ ಸೌದೆ ಹಾಕಲ್ಲ ಹಾಕಲ್ಲ, ಅದಾಗಲ್ಲ, ಅಲ್ಲಿ ಹಾಕ್ಬಿಡ್ತೀವಿ.
ಹಾಂ,
ಅದನ್ನ ಬೂದಿ ಮಾಡಿ ನೀವೇ ನೋಡ್ತಾ ಇರಲ್ಲ, ಇದೆಯಲ್ವಾ, ಕಣ್ಣು ಮುಂದೆನೇ ಬೂದಿ ಆಗ್ತಿದೆ.
ಕಣ್ಣು ಮುಂದೆ ಬೂದಿ ಆಗ್ತಾಯಿದೆ,
ಇದಕ್ಕೆ ಎಕ್ಸಾಂಪಲ್ ಕೊಡೋಂಗಿಲ್ಲ, ನಿಮಗೆ ಇದು ಕೊಡೋಂಗಿಲ್ಲ.
ಸುಳ್ಳೆ ಪಳ್ಳೆ ಹೇಳಂಗೆ ಇಲ್ಲ.
ಹಾಂ, ಓಪನ್ ಆಗಿ ಹೇಳ್ತಾ ಇದೀವಿ ನೋಡಿ.
ಎಸ್,
ಈ ಥರ ಇದು ನೋಡಿ, ಆ ಥರ ಚಟ್ಟಾಗಲ್ಲಿ ಬರ್ತಲ್ವಾ, ಅದು ವೇಸ್ಟೇಜು, ಅದು ಯೂಸ್ ಮಾಡಲ್ಲ.
ಹಾಂ, ಅದು ವೇಸ್ಟ್ ಅಲ್ಲ, ಅದನ್ನ ಇದಕ್ಕೆ ಹಾಕ್ತೀರಾ?
ಅದು ಇಲ್ಲ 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 ಹಾಕಲ್ಲ, ಅದು ಅಲ್ಲಿ ಹಾಕ್ತೀನಿ ಲಾಸ್ಟಿಗೆ.
ಹಾಂ, ಓಕೆ, ಅದು ಸುಡ್ತೀರಾ?
ನೋಡಿ, ಬೆಡ್ ಗಿಡ್ಡೆಲ್ಲ ಹಾಕಿದಾರಲ್ವಾ, ಅದು ಒಂದು ವಾರದ ಬೂದಿ ಅದು, ಅಷ್ಟೊಂದು ಆಗಿದೆ ನೋಡಿ.
ಓಹೋ, ಓಕೆ, ಹಾಂ ಹಾಂ, ಬನ್ನಿ, ಎಲ್ಲ ಕೊಡ್ತಾರೆ, ಹೋಗಿ ನಾವು ನೋಡೋಣ ಅಲ್ಲಿ.
ಆಚೆ
ಅಣ್ಣ, ಇದು ಎಷ್ಟು ಪಕ್ಕ ಆರು ಅಡಿ ಇರುತ್ತೆ ಇದು?
ಹಾಂ ಇರುತ್ತೆ ಅಣ್ಣ.
ಈಗ ಎಷ್ಟು ಆರು ಅಡಿ ಮೂರು ಅಡಿನ ಇದು?
ಹಾಂ, ಆ ರೆಡಿ ಮಾಡಿದಾರಣ್ಣ.
ಆರು ಅಡಿ.
ಹಾಂ,
ಸೊ ಟೇಪ್ ಇಟ್ಕೊಂಡು ಅಳಿತೀರಾ?
ನಾವು ಬರ್ಸ್ಟೇರ್ ಮಾಡ್ಬಿಡ್ತೀವಣ್ಣ, ಕ್ಲೀನಾಗಿ ಕನ್ನಡ ಮಾಡ್ಬಿಡ್ತೀವಿ.
ಒಂದು ಕಣ್ಣಲ್ಲ ಕಣ್ಣಲ್ದಲ್ಲಿ ಮಾಡ್ಬಿಡ್ತೀರಾ? ಒಂದು ಬಾಡಿ ಉದ್ದಾಗಿದ್ದಾಗ್ಬಿಟ್ರೆ
ಆವಾಗ ಬಂದುವಾಗ ಅವ್ರು ಹೇಳ್ತಾರೆ ಉದ್ದ ಇದೆ ಅಂತ, ಅವಾಗ ಒಂದು ಒಂದು ತುಂಡಿಕ್ಬಿಟ್ಟು ಅದನ್ನ ಲೆಂತ್ ಮಾಡ್ತೀವಿ.
ಹಾಂ ಲೆಂತ್ ಮಾಡ್ತೀರಾ ಅಷ್ಟೇ ಲಾಂಗ್ ಬಾಡಿಗೆ.
ಹ್ಞೂ, ಒಂದು ಇನ್ನೂರು ಕೆ ಜಿ ಬಾಡಿನೇ ಬಂದಿತ್ತಣ್ಣ.
ಇನ್ನೂರು ಕೆ ಜಿ
ಹಾಂ, ಅದಕ್ಕೆ ಡ ಬಡ್ಡು ಅಲ್ಲಿಂದ ಎಷ್ಟು ದೂರ ಮಾಡಿದ್ವಿ, ಅಲ್ಲೇ ಮಾಡಿದ್ದು ಕೆಳಗಡೆ.
Double body.
ಒಂದೊಂದೊಬ್ರು ಬಾಕ್ಸ್ ಕೇಳ್ತಾರೆ, ನೀವು ಹೇಳ್ತಾರಲ್ಲ ಬಾಕ್ಸ್ ಯಾಕೋ ಎಲ್ಲರೂ ಮಾಡ್ತಾರೆ ಅಂತ. ಬಾಕ್ಸ್ ಎಲ್ಲರಿಗೂ ಏನಕ್ಕೆ ಕೊಡಲ್ಲ ಅಂದರೆ ಅದು ಬಾಕ್ಸ್ ಇರೋದು ಇಷ್ಟೇ, ಮೂರಡಿ ಎರಡೂವರೆ ಅಡಿ ಇರೋದು ಅಷ್ಟೇ.
ಹಾಂ ಹಾಂ,
ಅದು ಬಾಕ್ಸ್ ಇರೋದು ಎರಡೂವರೆ ಅಡಿ ಅಷ್ಟೇ. ಆ ಬಾಕ್ಸಲ್ಲಿ ಒಂದು ದಪ್ಪ ಒಂದು ಬಂದ್ಬಿಟ್ಟು ಮಲ್ಕೊಂಡ್ರೆ ಆಗುತ್ತಾ?
ಆಗಲ್ಲ.
ಅದಕ್ಕೆ ನೆಲ ಕೊಡ್ತೀವಿ. ನಮ್ಮ ಜನ ಏನು ಮಾಡ್ತಾರೆ, ಇಲ್ಲ ನಂಗೆ ಬಾಕ್ಸೇ ಬೇಕು ಅಂತಾರೆ.
ಹಾಂ,
ಅವ್ರಿಗೆ ಹೇಳ್ಬೇಕು ನಾವು ಅಷ್ಟೇ, ನೋಡೋಣ ನೀನು ಇರ್ಸಲ್ಲ, ಅದಾಗಲ್ಲ, ಹಾಂ ಈ ಥರ ಮಾಡ್ಕೊಡ್ತೀವಿ ಕ್ಲೀನಾಗೆ, ಮ ವೆಯ್ಟ್ ಮಾಡಿ ಅಂತೇಳಿ ಮಾಡಿಸ್ಬಿಟ್ಟು ಅವ್ರಿಗೆ ಒಂದು ಸಪ್ರೇಟಾಗಿ ಒಂದು ಮಾಡ್ಕೊಟ್ಬಿಡ್ತೀವಿ.
ಆ ಬಾಕ್ಸಲ್ಲಿ ನೀನು ಇಡ್ಸಲ್ಲಪ್ಪ. ಸೂಪರ್. ಇದು ಕೆಳಗಡೆ ಹಳ್ಳ ಇದೆಯಾ?
ಇಲ್ಲ ಅದು ಮಾಮೂಲಿನ ಫುಲ್ಲು ಸ್ವಲ್ಪ ಅಲ್ಲ ಇದೆ ಇದು ಹೊಡೆದು ಸರ್, ಇದೆಲ್ಲ ಕಾಡ್ಸೋದೆ.
ಫುಲ್ಲು ಸಣ್ಣ ತುಂಡು ಇದೆ. ಏನು ಸೌದೆ ಇದು? ಕಾಡ್ಸೋದೆ.
ಹ್ಞೂ
ಈ ಕೆಲವರು ಸ್ಯಾಂಡ್ಲ್ವುಡಲ್ಲಿ ಸುಡ್ತಾರಂತಲ್ಲ, ಶ್ರೀಗಂಧ ಹಾಕ್ಬಿಟ್ಟು, ಅದೆಲ್ಲ ಹೆಂಗೆ?
ಸರ್, ಶ್ರೀಗಂಧ ಅಂದರೆ ಅದು ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಮುಗಿಸ್ತಾರೆ ಬ್ರಾಹ್ಮಿನ್ಸರು, ಇಷ್ಟು ದೊಡ್ಡ ಪೀಸ್ ಪೀಸ್ ತರ್ತಾರೆ ಸ್ಯಾಂಡ್ಲ್ವುಡು ಊಟ ತಂದ್ಬಿಟ್ಟು ಅದ್ರಲ್ಲಿ ಒಂದು ಎರಡು ಮೂರು ಪೀಸ್ ಅವ್ರ ಕಡೆಯಿಂದ ಹಾಕ್ತಾರೆ ಅಷ್ಟೇ.
ಅಷ್ಟೇ, ಫುಲ್ ಶ್ರೀಗಂಧದಲ್ಲಿ ಸುಡೋಣ ಇಲ್ಲ,
ಹಾಂ, ಇನ್ನೊಂದು ಓ ಅದೇ ನಾನು ಇದು ಇಷ್ಟು ವರ್ಷ ನೋಡಿಲ್ಲ ಸರ್.
ಇಲ್ಲ ಕಿಲಾಡಿ ಬಂದಿಲ್ಲ.
ಇನ್ನು ಸರ್ವೆ ನೀಲಗಿರಿ ಅದೆಲ್ಲ ನೋಡಿದ್ವಿ.
ಹಾಂ, ಓಕೆ.
ಸರ್ವೆ ಸೋದೆ ಅದು ಸರ್ವೆ ಬೆಸ್ಟು.
ಸರ ಮರ.
ಹ್ಞೂ ನಾ
ಈ ಮಳೆಗಾಲ ಬಂದರೆ ಸೌದೆ ನಂದೈತವಲ್ಲ, ಹೆಂಗೆ ಮಾಡ್ತೀರಾ?
ಸರ್ ಅದೇ ಸರ್, ಅದು ನೀವು ಅದೇ ಅದೇ ಟ್ಯಾಲೆಂಟ್ ಅಂದರೆ ನೀವು ಅಲ್ಲಿ ನಿಂತ್ಕೊಳ್ಬೇಕು.
ಏನು? ಹಾಂ,
ಒಂದು ಬಾಡಿ ಇಕ್ಬಿಟ್ಟ ಮೇಲೆ ನಾವು ಓಡೋಗೋದಲ್ಲ,
ಬನ್ನಿ, ಎಲ್ಲೋ ಮಾತಾಡೋಣ.
ಅಲ್ಲಿ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ ಸರ್.
ಅಬೆ ಹೊಡೀತಾ?
ಓ ಸಕ್ಕತ್ತಾಗಿ ಹೊಡಿತೆ.
ಸರ್. ಅವನು
ಇಲ್ಲಿ ತಗೊಳ್ಳಿ ಬನ್ನಿ.
ಹ್ಞೂ
ಅಲ್ಲಿ ನೋಡಿ ಸರ್, ಅವ್ನು ಬೊಂಬಲ್ ಹೆಂಗೆ ತಲ್ತಾವ್ ನಿಮಗೆ ಗೊತ್ತಾಗ್ತೈತೆ.
ಓ, ನಿಮ್ಮವ್ರ ಕಡೆಯವರು,
ಇಲ್ಲ
ಇಲ್ಲ ಇಲ್ಲ, ಅವರೇ
ಅವ್ರ
ನಮ್ಮವರಲ್ಲ, ಅವ್ರದ್ದೇ.
ಅವರೇ
ಅವ್ರು ಬಂದರೆ ಮಾತ್ರ ಅವ್ರಿಗೆ ಅವರೇ ಮಾಡೋದು.
ಅವ್ರ ಕಡೆಯವರು.
ಅವರು ನಾವು ಮುಟ್ಟಲ್ಲ, ಎಲ್ಲ ಅವರೇ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ,
ಸೇಟು ಕೇಸ್ ಮಾತ್ರ ಅವರೇ ಮಾಡ್ತಾರೆ ಸರ್, ನಮ್ಮ ಮುಟ್ಟಂಗಿಲ್ಲ.
ಓ ಎಲ್ಲ ಅವರೇ ಮಾಡ್ಕೊತಾರೆ.
ಅವ್ರು ಬ್ರಾಹ್ಮಣರಾ?
ಸೇಟು ಸೇಟು ಸರ್,
ಎಲ್ಲ ಸೈಟು ಸೈಟು ಹ್ಞೂ
ಸೇಟ್ಗಳು, ಜೈನ್ಸು.
ಸೇಟ್ಗಳು ಜೈನ್ಸು ಅವರು ಟ್ರಸ್ಟ್ ಬರ್ತಾರೆ ಸರ್ ಅವರು.
ಜೈನ್ಸ್ ಎಲ್ಲ ಅವರೇ ಮಾಡೋದು. ನಮ್ಮ ಟೇಸ್ಟ್ ಮಾಡಲ್ಲ.
ಸೊ ಈಗ ಅವ್ರ ಒಂದು ಬಾಡಿ ಉರಿತಾ ಇದೆ.
ಹೌದು ಸರ್,
ಹ್ಞೂ ಉಳಿತಾಯಿದೆ,
ಓ ಹೌದಾ?
ಭಾರಿ ಉಳಿತಾಯಿದೆ.
ಎಷ್ಟು ಏಜ್ ಸಾಹೇಬ್ರಿಗೆ?
ಎಷ್ಟು ಏಜ್ ಅದು?
ಒಂದು ತೊಂಬತ್ತು ಇರಬೇಕು.
ನೈಂಟಿ.
ನೈಂಟಿ.
ತೊಂಬತ್ತು ವರ್ಷ ಹಿರಿಯ ಜೀವ ಹೋಗ್ತಾ ಇದೆ.
ಹೌದು.
ಹ್ಞೂ ಹೋಗ್ತಾಯಿದೆ.
ಅವ್ರು ಆಸ್ತಿ ಮಾಡೋರೆ, ದುಡ್ಡು ಮಾಡೋರೆ, ಕಾಸು ಮಾಡೋರೆ
ಅದೆಲ್ಲ ಅವ್ರ ಸೋತವ್ರಿಗೆ ಗೊತ್ತಾಗಿದೆ ಸರ್, ನಮ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ಆದರೂ ಹೋಗ್ಬಿಡ್ತಾರೆ. ಸೊ ದುಡ್ಡು ಕಾಸು ಮಾಡಿದ್ರು ಹೋಗ್ತಾರೆ, ಎಲ್ಲರೂ ಹೋಗ್ಬಿಡ್ತಾರೆ.
ಇಲ್ಲಿ ಸರ್, ಇಲ್ಲಿ ಬಂದ್ಮೇಲೆ ಏನು ಎತ್ಕೊಂಡು ಹೋಗೋಕ್ಕಾಗಲ್ಲ ಸರ್.
ಏನು ಎತ್ಕೊಂಡು
ಅವನು ಸರ್, ಅವ್ನ ಅವ್ನ ಮೈ ಎತ್ಕೊಂಡು ಹೋಗಲ್ಲ, ಅವ್ನ ಬೂದಿನ ಎತ್ಕೊಂಡು ಹೋಗಲ್ಲ.
ಹಾಂ, ದುಡ್ಡು ಮಾರೋ ಇರೋರ್ಗೆ ಜೀವನ, ಹೋದ್ಮೇಲೆ ಬರೀ
ಇವ್ರ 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 ಕ್ಯಾಶಲ್ಲಿ ಇನ್ನೊಂದಿದೆ, ಇವ್ರ ಕ್ಯಾಶಲ್ಲಿ ಹಿಂಗೆಲ್ಲ ಅನ್ಸ್ಬಿಡ್ತಾರೆ ಗಿನ್ಸ್ಬಿಡ್ತಾರೆ, ನಾಳೆ ಬೆಳಿಗ್ಗೆ ಬಂದು ಬೂದಿ ಎಲ್ಲ ಎತ್ತಲ್ಲ, ಬಿಟ್ಬಿಡ್ತಾರೆ, ನೀವು ಕ್ಲೀನ್ ಮಾಡ್ಬಿಟ್ರಪ್ಪ ಅಂತ.
ಸೊ ಬರೋದೇ ಇಲ್ಲ ವಾಪಸ್ ಅವರು?
ಬರೋದೇ ಇಲ್ಲ, ಬರಲ್ಲ.
ಸುಟ್ಬಿಡೋರು ಬರಲ್ಲ ಅವರು?
ಅವ್ರು ಜೈನವ್ರವರು. ಅವ್ರು ಏನು ಮಾಡ್ತಾರೆ ಅಂದರೆ ಇವಾಗ ಮುಗಿಸ್ಕೊಂಡು ಹಿಂಗೆ ಹೋಗ್ತಾನಲ್ಲೇ ವಾಪಸ್ ಬರಲ್ಲ ಅವರು. ಅವ್ರು ವಾಪಸ್ ಇದಕ್ಕೆ ಬರಬಾರ್ದು ಅಂತ ಅವ್ರ ಜಾಗದಲ್ಲಿ. ಇವಾಗ ನಮ್ಮದಲ್ಲಿ ಮಶಾನಕ್ಕೆ ಬಂದ ಕೈ ಕಾಲು ತೊಳ್ಕೊಂಡು ಹೋಗ್ಬೇಕು ಅಂತ ಗೊತ್ತಾ, ಆ ಥರ ಅವರು ಬಂದ ಮೇಲೆ ತಿರ್ಗಾ ವಾಪಸ್ ಬರಬಾರ್ದು ಅವ್ರ ನಿಯಮ ಏನಂದರೆ ಬಂದರೆ ತಿರ್ಗಾ ಇನ್ನೊಂದು ಯಾವ್ದನ ಬರುತ್ತೆ ಅಂತ ಅವರು ತಲೆ ತಲೆ ಮಾಡ್ತಾರೆ.
ಅಂತ ಅವ್ರ ನಿಯಮ.
ಮಾನವ ಮೂಳೆ ಮಾಂಸದ ತಡಿಕೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.